ನಮಸ್ಕಾರ, ವಿಚಾರ ನ್ಯೂಸ್ಗೆ ಸ್ವಾಗತ. ಎಲ್ಲ ವೀಕ್ಷಕರಿಗೆ ನಾನು ನಾಳೆಯ 79ನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆ ಹೇಳಕ್ಕೆ ಬಂದಿದ್ದೀನ ಅಂತ ನೀವು ಅಂದ್ಕೊಂಡಿದ್ದೆ, ಇಲ್ಲ. ಇವತ್ತು ನಾನು ಮಾಡ್ತಾ ಇರುವಂಥ ಸುದ್ದಿಯ ವಿಶೇಷತೆಯೇ ಬೇರೆ. 79ರ ಸ್ವಾತಂತ್ರ್ಯೋತ್ಸವದ ದಿನಾಚರಣೆ, ಯಾರಿಗೆ ಸಿಕ್ಕಿದೆ ಸ್ವಾತಂತ್ರ್ಯ? ದೇವದುರ್ಗ ತಾಲೂಕು ಆಡಳಿತಕ್ಕೆ ನಾನೊಂದೆರಡು ಪ್ರಶ್ನೆಗಳನ್ನು ಕೇಳಕ್ಕೆ ಇಷ್ಟಪಡ್ತೀನಿ. ದೇವದುರ್ಗದ ಹೃದಯ ಭಾಗದಲ್ಲಿರುವಂತಹ ಡಾಕ್ಟರ್ BR ಅಂಬೇಡ್ಕರ್ರ ವೃತ್ತವನ್ನು ನೋಡ್ತೀರಿ ನೀವು ಒಂದ್ಸರಿ ನಾವು ಬೆಳಿಗ್ಗೆ ಎದ್ದು ಬಿಳಿ ವಸ್ತ್ರಗಳನ್ನು ಹಾಕ್ಕೊಂಡು ಧ್ವಜಾರೋಹಣ ಮಾಡಬೇಕಾದ್ರೆ ಇದು ಯಾರು ಕೊಟ್ಟ ಭಿಕ್ಷೆ ಅನ್ನೋದನ್ನ ಅದನ್ನು ನೆನಪು ಮಾಡ್ಕೊಂಡಾಗಲೇ ಅದನ್ನು ನಮ್ಗೆ ಗೊತ್ತಾಗಬೇಕಿತ್ತು. ಡಾಕ್ಟರ್ BR Ambedkar ಸರ್ಕಲನ್ನು ನಾವು ಯಾವ ರೀತಿಯಲ್ಲಿ ಇಟ್ಟಿದ್ದೀವಿ 2.5 ವರ್ಷಗಳ ಹಿಂದೆ ಅಂತೇಳಿ. ಏನ್ರಿ, ನಮಗೆ ಇವತ್ತು ರಾಜನ ರೀತಿ ಪ್ರಜಾರಾಜ್ಯ ಅಂದರೆ ಪ್ರಜೆಗಳೇ ರಾಜರ ಥರ ಇರುವಂಥ ಒಂದು ಹಕ್ಕು ಕೊಟ್ಟಿರುವಂತಹ ಮಹಾನುಭಾವರಿಗೆ ನಾವು ಕೊಡ್ತಾ ಇರುವಂಥ ಮರ್ಯಾದೆನಾ ಇದು? ಏನು ಮಾಡ್ತಾ ಇದ್ದೀವಿ ನಾವು? ಯಾವ ಮುಖ ಇಟ್ಕೊಂಡು ನಾವು ನಾಳೆ ಸ್ವಾತಂತ್ರ್ಯೋತ್ಸವವನ್ನು ಖುಷಿಯಿಂದ ಆಚರಿಸೋಣ? 2.5 ವರ್ಷ ಆಯಿತು. ಸಂವಿಧಾನದ ಒಂದೊಂದು ಹಕ್ಕುಗಳನ್ನು ನಾವು ಇವತ್ತು ಅನುಭವಿಸ್ತಾ ಇದ್ದೀವಿ. ಇವತ್ತು ನಾವು ಏನೇ ಒಂದು ಇವತ್ತೊಂದು ಅಧಿಕಾರಕ್ಕೆ ಬಂದಿರೋದಾಗಿರ್ಬೋದು, ನಾವು ಒಂದು ಹಕ್ಕನ್ನು ಪ್ರತಿಪಾದಿಸೋದಾಗಿರ್ಬೋದು, ಒಂದು ರಾಜನ ರೀತಿ, ಪ್ರಜಾ ರಾಜನ ರೀತಿ ಇವತ್ತು ಬಾಳ್ತಾ ಇದ್ದಾರೆ ಅಂದರೆ ಅದಕ್ಕೆ ಯಾರು ಭಿಕ್ಷೆ ಅಂದ್ಕೊಂಡಿದ್ದೀವಿ ನಾವು? ಆದರೆ ನೀವು ಇವತ್ತು ಏನು ಮಾಡ್ತಿದ್ದೀರಾ, ದೇವದುರ್ಗದ ಅಂಬೇಡ್ಕರ್ ವೃತ್ತವನ್ನು ಇವತ್ತಿಗೂ 2 ವರ್ಷ ಆದರೂ ಕೂಡ ನಮ್ಮ ಕೈಲಿ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ, ದೇವದುರ್ಗದ ತಾಲೂಕು ಆಡಳಿತ ಯಾವ ಮುಖ ಇಟ್ಕೊಂಡು ನಾಳೆ ನಾವು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಬೇಕು ಅನ್ನುವಂಥದ್ದು ನನಗೆ ಹುಟ್ಟುತ್ತಾ ಇರುವಂಥ ಪ್ರಶ್ನೆ ಆಗಿದೆ. ಇಲ್ಲಿ ಎಷ್ಟು ದಿವಸ ಬೇಕ್ರಿ? ತಮಿಳುನಾಡಿನ ಲಾರಿ ಗುದ್ದಿರೋದಕ್ಕೆ ಒಂದು ಗ್ರಿಲ್ ಬೆಂಡ್ ಆಗಿತ್ತು, ಅದನ್ನು ಸರಿಪಡಿಸ್ತೀವಿ ಅಂತೇಳಿ ಕೇವಲ ಒಂದು ತಿಂಗಳ 15 ದಿವಸದಲ್ಲಿ ಆಗೋ ಕೆಲಸವನ್ನು 2.5 ವರ್ಷ ತನಕ ಹೇಳ್ಕೊಂಡು ಹೋಗ್ತೀರಿ ನೀವು. 12,25,000 ರೂಪಾಯಿಗಳ ಆಲ್ರೆಡಿ ಅಮೌಂಟ್ ಬಂದಿದೆ ಅನ್ನುವಂಥ ಒಂದು ಮಾತನ್ನು ಸಾಮಾಜಿಕ ಹೋರಾಟಗಾರರು ಒಂದು ವಿಡಿಯೋದಲ್ಲೂ ಮಾಡಾಕಿರ್ತಾರೆ. ಎಲ್ಲೋಯ್ತು ದುಡ್ಡು? ಏನಾಗ್ತಾ ಇದೆ? ಅಲ್ಲ ರೀ, ನಾವು ಇವತ್ತು ಸ್ವಚ್ಛಂದವಾಗಿ ಬದುಕ್ತಾ ಇದ್ದೀವಿ. ನಾವು ಇವತ್ತೇನಾದರೂ ಸಂವಿಧಾನ, ಬಾಬಾ ಸಾಹೇಬರು ನಮ್ಗೆ ಸಂವಿಧಾನ ಕೊಟ್ಟಿದ್ದಿಲ್ಲ ಅಂದರೆ ಯಾವುದೋ ಬಲಿತರ ಕೈ ಕೆಳಗಡೆ ಜೀತದಾಳಾಗಿ ಬಿದ್ದಿರ್ತಿದ್ದೀವಿ. ಆ ಭಿಕ್ಷೆ, ಅವರು ಕೊಟ್ಟಿರುವಂಥ ಒಂದು ಭಿಕ್ಷೆಗಾದರೂ ನಮಗೆ ಒಂದು ಮಾನವೀಯತೆ ಬೇಡವಾ? ಬೆಳಿಗ್ಗೆ ಎದ್ದರೆ ಊಟ ಮಾಡಬೇಕಾದ್ರೆ ರೈತನ ನೆನೆಸ್ತೀವಿ, ನಾವು ಚೆನ್ನಾಗಿರ್ಬೇಕಾದ್ರೆ ಜವಾನ್ ನೆನೆಸ್ತೀವಲ್ಲ. ಅದಕ್ಕಿಂತ ಹೆಚ್ಚಾಗಿ ಇವತ್ತು ನಾವು ರಾಜರ ಥರ ಬದುಕ್ತಾ ಇದ್ದೀವಿ ಅಂತ ಹೇಳಿದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಾವು ನೆನೆಸ್ಕೋಬೇಕು. ನೆನೆಸ್ಕೊಳ್ಳೋದಾದ್ರೆ ಅವ್ರನ್ನ ಯಾವ ಲೆವೆಲಲ್ಲಿ ಇಟ್ಟು ನಾವು ಪೂಜೆ ಮಾಡಿದ್ರು ಕಡಿಮೆ ಅನ್ನುವಂಥ ಸ್ಥಿತಿಲಿ ಇರಬೇಕಾದ್ರೆ, ಏನಾದರೂ ಸಣ್ಣ ತಪ್ಪಾದರೆ ಇಮಿಡಿಯೇಟಾಗಿ ಫಸ್ಟ್ ಹಂತವನ್ನು ಮಾಡಬೇಕಿತ್ತು. ನನ್ನ ಮನೆ ಕೆಲಸವನ್ನು ಬದಿಗಿಟ್ಟು ನಾನು ಆ ಕೆಲಸ ಮಾಡಬೇಕು ಅನ್ನುವಂಥ ಆತುರತೆ ಇರಬೇಕು. ಅಂಥ ಮಹಾನುಭಾವ ಅಷ್ಟೆಲ್ಲ ನಮಗೋಸ್ಕರ ಮಾಡಿ ಹೋದ. ಅದನ್ನು ನಾವು ಇಲ್ಲಿ ಯಾವ ಮಟ್ಟಿಗೆ ಇಟ್ಟಿದ್ದೀವಿ ಅಂದರೆ, ದೇವದುರ್ಗ ತಾಲೂಕ ಎಂಟ್ರಿ ಆಗಬೇಕಾದ್ರೆ ಭವ್ಯವಾಗಿ ಈ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿಯವರ ವೃತ್ತದಿಂದ ನಿಂತು ನೋಡಿದಾಗ ಡೈರೆಕ್ಟಾಗಿ ಕಾಣಿಸುತ್ತೆ. ಯಾವ ರೀತಿ ಕಾಣಿಸ್ತಾ ಇದೆ ಇವತ್ತು?
ಅನ್ಸಲ್ವಾ ನಿಮಗೇನು? ಆಗಸ್ಟ್ 15ಕ್ಕೆ ಓಪನ್ ಆಗುತ್ತೆ ಅಂದ್ಕೊಂಡ್ವಿ, ಜನವರಿ 26ಕ್ಕೆ ಆಗುತ್ತೆ ಅಂದ್ಕೊಂಡ್ವಿ, ವಿಮೋಚನಾ ದಿನಾಚರಣೆಗೆ ಆಗುತ್ತೆ ಅಂದ್ಕೊಂಡ್ವಿ, ಸಂವಿಧಾನ ಸಮರ್ಪಣಾ ದಿನಕ್ಕಾಗುತ್ತೆ ಅಂದ್ಕೊಂಡ್ವಿ, ಆಗುತ್ತೆ ಅಂದ್ಕೊಂಡ್ವಿ, ಆಗುತ್ತೆ ಅಂದ್ಕೊಂಡ್ವಿ, ಇನ್ನೂ ಮಾಡ್ತೀವಿ. ಇಷ್ಟೊಂದು ಕೇರ್ಲೆಸ್ ನಿಮಗೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರ ಒಂದು ಪುತ್ಥಳಿಯ ನಿರ್ಮಾಣ ಮಾಡೋದಕ್ಕೆ ಇಷ್ಟೊಂದು ನಿರ್ಲಕ್ಷ್ಯ ತೋರ್ತಾ ಇದ್ದೀವಿ ಅಂತ ನಮಗೆ ನಾವೇ ಪ್ರಶ್ನೆ ಹಾಕೊಳ್ಳೋದು ಬೇಡ, ಇನ್ನೊಬ್ರು ಯಾರು ಆರೋಪ ಮಾಡೋದು ಬೇಡ. ಇಲ್ಲಿ ಅನ್ಸಲ್ವಾ ನಮ್ಗೆ ಯಾರಿಗೂ? ದುಡ್ಡಿನ ಕೊರತೆ ಇದೆಯಾ ಇಲ್ವಾ? ನಾವು ಬರ್ತೀವಿ ಮುಂದೆ ನಿಂತ್ಕೊಂಡು, ನಾವೇ ಸರ್ ನಮ್ಮದೊಂದು ಪುತ್ಥಳಿ ಇದೆ ಅಂತ ನಾನೇ ತಿರುಗಾಡ್ತೀನಿ ಎಲ್ಲ ಕಡೆ. ಯುವಕರಿಗೆ ದೇವದುರ್ಗ ತಾಲೂಕು ದುಡ್ಡಿನಿಂದ ಯಾವತ್ತೂ ಬಿದ್ದಿಲ್ಲ. ಅದಕ್ಕೆ ಇತ್ತೀಚೆಗೆ ನಡೆದ ಚುನಾವಣೆನೇ ಗೊತ್ತಿರಬೇಕು ನಿಮಗೆ. ಬಾಬಾ ಸಾಹೇಬ್ರ ಮೂರ್ತಿಯನ್ನು ನಾವು ಮಾಡಿಸ್ತೀವಿ ಅಂತ ಹೇಳಿದ್ರೆ ಇಲ್ಲಿನ ಜನ, ತಾಲೂಕಿನ ಜನ ಬಿಟ್ಕೊಟ್ಟಾರೆ ಅದನ್ನ? ಎಲೆಕ್ಷನ್ಗಳು ಬರುತ್ತೆ ಈ ಡಿಸೆಂಬರಲ್ಲಿ ಗ್ರಾಮ ಪಂಚಾಯತ್ ಎಲೆಕ್ಷನ್ ಬಂದರೆ 10-10 ಲಕ್ಷ ಎಲೆಕ್ಷನ್ಗಳಿಗೆ ಖರ್ಚು ಮಾಡಿಕೊಂಡು ಲೀಡರ್ ಆಗಿ ಅಧ್ಯಕ್ಷರಾಗಿ ಅದೇ ಸಂವಿಧಾನದ ಅಡಿಯಲ್ಲಿ ಬಂದು ನಾವು ಲೀಡರ್ ಅಂತ ತಿರುಗಾಡ್ತಾ ಇರಬೇಕಾದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿಸ್ಥಿತಿ, ಈ ಒಂದು ಪುತ್ಥಳಿಯ ಪರಿಸ್ಥಿತಿ ಈ ಥರ ಇದೆ ಅಂತಂದಾಗ ಮನಸ್ಸಿನ ನೋವಾಗಲ್ವಾ ಯಾರಿಗಾದ್ರೂ? ನಾಳೆ ನಮಗೆ ಒಂದು ಹೆಂಗೆ ಅಂತ ಹೇಳಿದ್ರೆ, ನಾಳೆ 79ರ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ನಾನು ಆಚರಿಸೋಕೆ ಬರಬೇಕಾದ್ರೆ ನಾನು ಒಂದು ಗಿಲ್ಟನ್ನು ಇಟ್ಕೊಂಡು ಬರ್ತಾ ಇದ್ದೇನೆ, ಕೈಗೆ ಕಪ್ಪು ಪಟ್ಟಿಯನ್ನು ಕಟ್ಕೊಂಡು ಬರ್ತಾ ಇದ್ದೇನೆ. ನಿಮ್ಗೆ ಈ ಮಾತು ಸರಿ ಅನಿಸಿದ್ರೆ ನೀವು ಕಪ್ಪು ಪಟ್ಟಿ ಕಟ್ಕೊಂಡು ಬರ್ತೀರಾ, ಈ ಮಾತನ್ನು ಒಪ್ಪುವವರು ಅಂತ ಅನ್ನೋ ಒಂದು ನಂಬಿಕೆ ಇದೆ ನನಗೆ. ಇವತ್ತು ಪುತ್ಥಳಿ ನಿರ್ಮಾಣ ಕಾರ್ಯದಲ್ಲಿ ಎಷ್ಟೊಂದು ಅವಘಡಗಳಾಗ್ತಾ ಇದೆ ಗೊತ್ತಾ? ಈ ಪ್ರಾಬ್ಲಮ್ 2.5 ವರ್ಷದಿಂದ ಅದನ್ನ ಅಲ್ಲೇ ಇಟ್ಕೊಂಡು ಇದು ಮಾಡ್ತಾ ಇದ್ದಾರೆ. ಬೇಗ ಮುಗಿಸಿ ಆಗಸ್ಟ್ 15ಕ್ಕಾದರೂ, ಲಾಸ್ಟ್ ಟೈಮ್ ಆದರೂ ಭವ್ಯವಾಗಿ ಹೊರಗಡೆ ಬರುತ್ತೆ, ಒಂದು ಸಡಗರವಾಗಿ ನೋಡ್ಬೋದು ನಾವು. ಅಂತ ಈಗ ಎಂತ ಎಲ್ಲ ಧರ್ಮಗಳಿಗೆ ಒಂದೊಂದು ಬುಕ್ ಇರ್ಬೋದು, ಬಟ್ ಭಾರತೀಯರಿಗೆ ಯಾವುದಾದ್ರೂ ಒಂದು ಶ್ರೇಷ್ಠ ಗ್ರಂಥ ಅನ್ನೋದು ಇದೆ ಅನ್ನುವಂಥದ್ದಾದರೆ ಅದು ಭಾರತದ ಸಂವಿಧಾನ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತ ಬರೆದಂತಹ ಅತ್ಯದ್ಭುತ, ಅದನ್ನು ವರ್ಣಿಸೋಕ್ಕೆ ಆಗದೇ ಇರುವಂಥ ಒಂದು ಸಂವಿಧಾನ ಇಟ್ಕೊಂಡು ನಾವು ಅಂಥವರನ್ನು ಯಾವ ರೀತಿಯಾಗಿ ನಾವು ಗೌರವಿಸ್ಬೇಕ್ರಿ? ಬೆಳಿಗ್ಗೆ ಎದ್ದು ಅವ್ರಿಗೆ ನಮಸ್ಕಾರ ಮಾಡಿದ್ರೂ ಕಡಿಮೆನೇ. ಅವರ ವಿಚಾರಗಳನ್ನು, ಅವರ ಪುಸ್ತಕಗಳನ್ನು ಓದ್ತಾ ಹೋದಂಗೆ ಮನುಷ್ಯ ಎಷ್ಟೊಂದು ಪ್ರಬುದ್ಧನಾಗ್ತಾನೆ ಅಂತ ಹೇಳಿದರೆ ಬೇರೆ ಏನೂ ಬೇಕಿಲ್ಲ ಅನ್ನೋಷ್ಟರ ಮಟ್ಟಿಗೆ ಅವರ ಪುಸ್ತಕಗಳೇ ಸಾಕು ಅನ್ನುವಂಥದ್ದು ನನ್ನ ಒಂದು ವೈಯಕ್ತಿಕ ಭಾವನೆ. ಅದು ನಿಮಗೆ ಬಿಟ್ಟಿರೋದು, ಅದನ್ನು ಒಪ್ಕೊಳ್ಳೋದು ಬಿಡೋದು. ಅದರ ಜೊತೆಗೆ ನಾನೊಂದು ಮಾತು ಹೇಳ್ತಾ ಇದ್ದೀನಲ್ಲ, ತಾಲೂಕು ಅಧಿಕಾರಿಗಳೇ, PWD, ನಮ್ಮ ದೇವದುರ್ಗದ ಪ್ರತಿಯೊಬ್ಬ ತಾಲೂಕು ಅಧಿಕಾರಿಗಳೇ, ನಿಮ್ಗೆ ಅನ್ಸಲ್ವಾ? ಹೌದಲ್ವಾ, ನಾವು ಇವತ್ತೊಂದು ಪೆನ್ ಹಿಡ್ಕೊಂಡು ನಾನು ಒಂದು ಕೆಲಸ ಮಾಡ್ತಾ ಇದ್ದೀನಿ, ತಿಂಗಳ ಸಂಬಳ ನನ್ನ ಅಕೌಂಟಿಗೆ ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಯಾರ ಕೊಟ್ಟಿರುವಂಥದ್ದು? ಅಷ್ಟೆಲ್ಲ ಗೊತ್ತಿದ್ರು ಕೂಡ ಮತ್ತಷ್ಟು ಮತ್ತು ಮತ್ತು ಮತ್ತದೇ ನಿರ್ಲಕ್ಷಣ ಎಲ್ಲಿಗೆ ಬಂತು? ಇವತ್ತು ಡಾಕ್ಟರ್ BR Ambedkar ಅವರ ಸರ್ಕಲ್ನ ಮುಂದೆ KSRTC ಬಸ್ಸುಗಳನ್ನು ಸರ್ಕಲ್ಗೆ ಅಡ್ಡ ನಿಲ್ಲಿಸ್ತೀರಿ. ಯಾಕೆ ಹೈವೇಯಲ್ಲಿ ಸ್ವಲ್ಪ ಹಿಂದ್ಗಡೆ ನಿಲ್ಲಿಸಿದ್ರೆ ಆರಾಮಾಗಿ ಇಳಿಯೋವರೆಗೂ ಸುರಕ್ಷತೆ ಇರುತ್ತದೆ, ಓಡಾಡೋವರೆಗೂ ಸುರಕ್ಷತೆ ಇರುತ್ತೆ. ಅಲ್ಲಿ ಕಾಮಗಾರಿ ನಡೆದಿದೆ ಅನ್ನುವಂಥದ್ದಾದ್ರೂ ಗೊತ್ತಾಗಲ್ವ ನಿಮಗೆ?
KSRTCಯ ಡಿಪೋ ಮ್ಯಾನೇಜರ್ ಸಾಹೇಬ್ರೆ, ತಾವು ಸ್ವಲ್ಪ ಗಮನ ಕೊಡಿ. ಸರ್ಕಲ್ಲಲ್ಲೇ ಗಾಡಿಗಳನ್ನು ನಿಲ್ಲಿಸ್ತೀರಾ, ಅಲ್ಲಿ ಆ ಕಡೆಯಿಂದ ಬರೋ ಬಸ್ ಯಾಕೆ ಇಲ್ಲಿ ತಾಲೂಕು ಪಂಚಾಯತಿನ ಮುಂದೆ ಸ್ವಲ್ಪ ಮುಂದೆ ಬಂದು ನಿಲ್ಲಿಸಿದ್ರೆ ಬೇಡ ಅನ್ನತ್ತೇನೆ ಅದನ್ನು? ಅಲ್ರಿ, ಕಾಮಗಾರಿ ನಡೀತಾ ಇರಬೇಕಾದ್ರೆ ಮುಕ್ತ ಅವಕಾಶ ಒಂದು ಸುಲಭವಾಗಿ ಅಲ್ಲಿ ಒಂದು ಸ್ವಲ್ಪ ಸಮಸ್ಯೆ ಆಗದಿರೋ ನೋಡ್ಕೋಬೇಕಾಗಿರೋ ನಮ್ಗಳ ಕರ್ತವ್ಯ ಅಲ್ಲ. ಅದನ್ನು ಯಾರೋ ಒಬ್ರು ಹೇಳಲೇಬೇಕಾದನ್ನ. ನಾಳೆಯ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸಬೇಕಾದ್ರೆ ನಾನು ತುಂಬ ಬೇಜಾರಿನಿಂದ, ನಾಚಿಕೆಯಿಂದ ಹೊರಗಡೆ ಅಡಿ ಇಡ್ತಾ ಇದ್ದೀನಿ. Because ನನಗೆ 2.5 ವರ್ಷಗಳಾದರೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರ ಪುತ್ಳಿಯ ಅನಾವರಣ ಮಾಡೋಕ್ಕಾಗಿಲ್ಲಲ್ಲ, ನಾವು ಏನು ಮಾಡಿದೀವಿ ಅನ್ನುವಂಥ ಒಂದು ಗಿಲ್ಟ್ ಕಾಡ್ತಾ ಇದೆ. ಅದಕ್ಕೋಸ್ಕರ ನಾಳೆಗೆ ಕೈಗೆ ಕಪ್ಪು ಬಟ್ಟೆಯನ್ನು ಕಟ್ಕೊಂಡು ನಾನು ಆ ಒಂದು ಇಲ್ಲಿವರೆಗೂ ಆಗಿಲ್ಲ ಅನ್ನುವಂಥ ನೋವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ನಿಜವಾಗ್ಲೂ ನಿಮಗೆ ಅದೇ ಥರ ಅನಿಸಿದ್ರೆ, ನೀವು ನನಗೆ ಬೆಂಬಲ ಕೊಡ್ತೀನಿ ಅನ್ನೋದಾಗಿದ್ದರೆ ದಯವಿಟ್ಟು ನೀವು ಕಟ್ಕೊಂಡು ಬರ್ತೀರ ಅನ್ನೋ ಒಂದು ಆಶಾ ಮನೋಭಾವವನ್ನು ಕೂತ್ಕೊಂಡಿದ್ದೀನಿ. ನಾನೇನಾದರೂ ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನಾನು ಏನೇ ಮಾತಾಡಿದ್ರು ಅನಾವರಣ ಆಗಿಲ್ಲ, ಎಷ್ಟು ದಿನಗಳ ಕಾಲ ನಾನು ನೋವಿಂದನೇ ಹೊರತು ಯಾವುದೇ ದುರುದ್ದೇಶದಿಂದಲ್ಲ. ಅದ್ರ ಕೆಳಗಡೆ ಕಾಮೆಂಟ್ ಆಗ್ತಾ ಇದ್ದೀರೇನೋ, ಏನು ಮಾಡ್ತಾ ಇದ್ದಾವೆ ಸಂಘಟನೆಗಳು ಅಂತೇಳಿ, ಯಾಕೆ ಅವರೇ ಕೇಳಬೇಕಂತ ಏನು ಬರ್ಕೊಟ್ಟಿದ್ದೀರೇನೋ? ಪ್ರತಿಯೊಬ್ಬರು ಕೇಳಬೇಕಾಗಿರುವಂಥದ್ದು. ಪ್ರತಿಯೊಬ್ಬರು ಇವತ್ತು ನಾನು ಶಾಲೆಯಲ್ಲಿ ಓದ್ತಾ ಇದ್ರೆ ಒಂದು ಸ್ಕಾಲರ್ಶಿಪ್ ತಗೊತಾ ಇದ್ದೀನಿ, ಒಂದು ಮೀಸಲಾತಿ ಪಡ್ಕೊತಾ ಇದ್ದೀನಿ ಅಂದರೆ ಯಾರಿಂದ? ಅದನ್ನು ಆ ಸಂಘಟನೆ ಕೇಳಬೇಕು, ಈ ಸಂಘಟನೆ ಕೇಳಬೇಕಂತ ಯಾಕಂತಿದ್ರ? ಭಾರತದ ದೇಶದಲ್ಲಿ ಹುಟ್ಟಿದಂಥ ಉನ್ನತದಿಂದ ಮೇಲಿಂದ ಕೆಳಗಿನವರೆಗೆ, ಕಾರ್ಮಿಕನಿಂದ ಸರ್ವಾಧಿಕಾರಿ ಆಗಿರೋವರೆಗೂ ಅವರ ಭಿಕ್ಷೆನೇ ಅದು. ಪ್ರತಿಯೊಬ್ಬರು ಕೇಳಬೇಕಂದ್ರೆ ಇವರೇ ಕೇಳಬೇಕನ್ನುವಂಥದ್ದನ್ನು ನೀವು ಹೇಳೋದಾದರೆ ನಿಮ್ಮಂಥ ಮೂರ್ಖರು ಇನ್ನೊಬ್ರು ಯಾರೂ ಇಲ್ಲ. ಪ್ರತಿಯೊಬ್ಬರು ಕೇಳಬೇಕು, ಪ್ರತಿಯೊಬ್ಬರು ಮಾತಾಡಲೇಬೇಕು ಅದನ್ನು. ಸೊ ನಾಳೆ ಸ್ವತಂತ್ರೋತ್ಸವ ದಿನಾಚರಣೆಯಲ್ಲಿ ನಾನಂತೂ ಒಂದು ಕೈಗೆ ಕಪ್ಪು ರಿಬ್ಬನ್ ಆಗಲಿ ಒಂದು ಕಪ್ಪು ಬಟ್ಟೆಯನ್ನು ಕಟ್ಕೊಂಡು ಬರ್ತಾ ಇದ್ದೀನಿ. Because ನಾನು ಈ ಒಂದು ಕಾಮಗಾರಿ ಆಗದೇ ಇರೋದಕ್ಕೆ ನಾನೇ ನಾಚಿಕೆ ಪಡ್ಕೊತಾ ಇದ್ದೀನಿ ಅನ್ನೋ ಒಂದು ಮನೋಭಾವನೆ ಅಂತಲೂ, ಅಥವಾ ನನ್ನ ಒಂದು ಬೇಗ ಆಗಲಿ, ನನ್ನ ಒಂದು ವಿರೋಧ ಆಡಳಿತಕ್ಕೆ ನನಗೆ ಇದು ಯಾಕಾಗಿಲ್ಲ ಅನ್ನೋವಂಥ ಒಂದು ಮೌನ ಪ್ರತಿಭಟನೆ ಅಂತ ನಾನು ನನ್ನ ಒಂದು ಪ್ರತಿಭಟನೆ ತೋರಿಸೋದಕ್ಕೋಸ್ಕರ ಕಪ್ಪು ಬಟ್ಟೆಯನ್ನು ಕಟ್ಕೊಂಡು ಬರ್ತಾ ಇದ್ದೀನಿ. ನಮಸ್ಕಾರ, ತಪ್ಪಿದ್ದರೆ ಕ್ಷಮಿಸಿ.
ದುರ್ಬಲರ ಪಾಲಿಗೆ ಬೆಳಕಾದ ಅಂಬೇಡ್ಕರ. ಜನ ಮನತನುಗಳಲ್ಲಿ ವಿಚಾರ ಕ್ರಾಂತಿ ಬೆಳೆಸಿ, ಜನ ಮನತನುಗಳಲ್ಲಿ ವಿಚಾರ ಕ್ರಾಂತಿ ಬೆಳೆಸಿ, ಈ ಜಗದ ಮಜಲುಗಳಲ್ಲಿ ಉಳಿದರು ಚರಿತ್ರೆಯಾಗಿ, ಈ ಜಗದ ಮಜಲುಗಳಲ್ಲಿ ಉಳಿದರು ಚರಿತ್ರೆಯಾಗಿ. ನಿನ್ನ ಕಲ್ಪನೆ ಈಗ ನಿಂತಿದೆ ಹೆಮ್ಮರವಾಗಿ, ನಿನ್ನ ಕಲ್ಪನೆ ಈಗ ನಿಂತಿದೆ ಎಮ್ಮರವಾಗಿ, ನಿನ್ನ ಕಲ್ಪನೆ ಈಗ ನಿಂತಿದೆ ಹೆಮ್ಮರವಾಗಿ, ನಿನ್ನ ಕಲ್ಪನೆ ಈಗ ನಿಂತಿದೆ ಹೆಮ್ಮರವಾಗಿ. ದೇಶಕೋಶಗಳ ಪುಟದಲ್ಲಿ ನೆಲೆ ನಿಂತ ರತ್ನಾಕರ, ದೀನ ದುರ್ಬಲರ ಪಾಲಿಗೆ ಬೆಳಕಾದ ಅಂಬೇಡ್ಕರ. ದೇಶಕೋಶಗಳ ಪುಟದಲ್ಲಿ ನೆಲೆ ನಿಂತ ರತ್ನಾಕರ.